ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ 52,109 ರೂಪಾಯಿ. ಹೊಸನಗರ ರಾಶಿ ಅಡಿಕೆ ಬೆಲೆ 51,999 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 51,501 ರೂಪಾಯಿ. ಶೃಂಗೇರಿ ರಾಶಿ ಅಡಿಕೆ ಬೆಲೆ 51,509 ರೂಪಾಯಿ. ವಿಜಯಪುರ ರಾಶಿ ಅಡಿಕೆ ಬೆಲೆ 50,899 ರೂಪಾಯಿ. ಸೊರಬ ಹಳೆ ರಾಶಿ ಅಡಿಕೆ ಬೆಲೆ 50,009 ರೂಪಾಯಿ. ಸೊರಬ ಹೊಸ ರಾಶಿ ಅಡಿಕೆ ಬೆಲೆ 51,119 ರೂಪಾಯಿ. ಶಿಕಾರಿಪುರ ಹಳೆ ರಾಶಿ ಅಡಿಕೆ ಬೆಲೆ 47,099 ರೂಪಾಯಿ. ಶಿಕಾರಿಪುರ ಹೊಸ ರಾಶಿ ಅಡಿಕೆ ಬೆಲೆ 50,499 ರೂಪಾಯಿ. ಕೊಪ್ಪ ಬೇಟೆ ಅಡಿಕೆ ಬೆಲೆ 55,919 ರೂಪಾಯಿ. ಶೃಂಗೇರಿ ಬೇಟೆ ಅಡಿಕೆ ಬೆಲೆ 56,099 ರೂಪಾಯಿ. ತೀರ್ಥಹಳ್ಳಿ ಬೇಟೆ ಅಡಿಕೆ ಬೆಲೆ 56,279 ರೂಪಾಯಿ. ವಿಜಯಪುರ ಗೋರಬಲು ಅಡಿಕೆ ಬೆಲೆ 25,009 ರೂಪಾಯಿ. ಶೃಂಗೇರಿ ಗೋರಬಲು ಅಡಿಕೆ ಬೆಲೆ 28,009 ರೂಪಾಯಿ. ತೀರ್ಥಹಳ್ಳಿ ಗೋರಬಲು ಅಡಿಕೆ ಬೆಲೆ 26,399 ರೂಪಾಯಿ. ಕೊಪ್ಪ ಗೋರಬಲು ಅಡಿಕೆ ಬೆಲೆ 26,418 ರೂಪಾಯಿ. ಶಿಕಾರಿಪುರ ಗೋರಬಲು ಅಡಿಕೆ ಬೆಲೆ 19,006 ರೂಪಾಯಿ. ಶೃಂಗೇರಿ ಸರಕು ಅಡಿಕೆ ಬೆಲೆ 83,599 ರೂಪಾಯಿ. ಕೊಪ್ಪ ಸರಕು ಅಡಿಕೆ ಬೆಲೆ 85,850 ರೂಪಾಯಿ. ತೀರ್ಥಹಳ್ಳಿ ಸರಕು ಅಡಿಕೆ ಬೆಲೆ 86,480 ರೂಪಾಯಿ. ಸೊರಬ ಚಾಲಿ ಅಡಿಕೆ ಬೆಲೆ 27,313 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.